ಪದ್ದು, ನಾನು ತಂದಿದ್ನಲ್ಲ ಹಣ್ಣು ತಿಂದ? ಚೆನ್ನಾಗಿದ್ವಾ?
ಹ್ಞೂ, ದ್ರಾಕ್ಷಿ ತಿಂದೆ, ಬಾಳೆಹಣ್ಣು ಚೆನ್ನಾಗಿತ್ತು. ದ್ರಾಕ್ಷಿ ಯಾಕ ಉಳ್ಳುಳ್ಳಿಗಿದ್ವು ಮಾಮ. ಹ್ಞೂ, ಚೆನ್ನಾಗೇ ಇಲ್ಲ, ಸೀಗಿರ ತರ್ಬೇಕಾಗಿತ್ತು ನೀನು. ಹಾ.
ಓ ಹೌದಾ, ಉಳ್ಗಿದ್ವಾ ದ್ರಾಕ್ಷಿ? ಅಯ್ಯೋ, ನಾನು ಅಲ್ಲಿ ನೋಡ್ಲಿಲ್ಲ, ಚೆನ್ನಾಗಿರವ ಹಾಕಣ ಅಂತಂದೆ. ಆಯ್ತಣ್ಣ, ಚೆನ್ನಾಗಿದ್ದಾವೆ, ಸೀಗಿದಾವೆ, ತಕೊಳ್ರಿ ಅಂತ ಹೇಳಿ ಓಹೋ ಒಂದು ಅರ್ಧ ಕೆಜಿ ಕೊಟ್ಟ ಅಯ್ಯಪ್ಪ. ಇಲ್ಲಿ ನೋಡಿದ್ರೆ ಉಳ್ಳುಗೈದಾವೆ ಅಂತ ಹೇಳ್ತಾ ಇದ್ಯಾ? ಹಾಂ.
ಅಯ್ಯೋ ಗಿರಿಮಾಮ, ಅವ್ರ ಹಂಗೆ ಮತ್ತೀಗ ಮಾರಕ್ಕೆ ಮಾರಾಟ ಮಾಡೋರು ಸೀಗದವೆ ತಕೊಳ್ರಿ ಚೆನ್ನಾಗಿದ್ದಾವೆ ಅಂತ ನಾ ಸುಳ್ಳು ಸುಳ್ಳು ಹೇಳ್ತಾರೆ. ನಾವಲ್ಲಿ ಒಂದೆರಡು ತಿಂದು ನೋಡ್ಬೇಕು. ಹ್ಮ್, ಇಲ್ದಿದ್ರೆ ಅವರು ಚೆನ್ನಾಗಿಲ್ದೇ ಇರವೇ ಆಗ್ತಾರೆ. ಹಾ, ನೀನ್ ತಿಂದು ನೋಡ್ಬೇಕೋ ಬೇಡವಾ ತಕೋಬೇಕಾರೆ?
ಏನು ಮಾಡತ್ ಪದ್ದು, ನಾನು ತಿಂದು ನೋಡಲಿಲ್ಲ, ಬಸ್ಸಿಗೆ ಟೈಮ್ ಆಗುತ್ತೆ ಅಂತ ಹೇಳಿ ಹಾಕಿಸ್ಕೊಂಡು ಅದೇ ಬಂದೆ. ಇನ್ನೊಂದ್ಸಲ ಏನಾನ ದ್ರಾಕ್ಷಿ ತಗೋಬೇಕಾರೆ ನೀನು ಹೇಳ್ದಂಗೆ ತಿಂದು ನೋಡಿ ಆಮೇಲೆ ತಗೊಂಬತ್ತೀನಿ. ಹಾಂ.
ಹ್ಞೂ ಸರಿ, ಹಂಗೆ ಮಾಡು, ಅವಾಗ ಸೀಗಿರ ತರ್ಬೋದು. ಹಾ.
ಸರಿ ಪದ್ದು, ಅದೇ ನಿಮ್ಮ ಚಿಕ್ಕಮ್ಮ ದೇವಮ್ಮ ಮನೆ ಎಲ್ಲಿರೋದು ತೋರಿಸ್ತೀಯಾ?
ಆ ಕಡೆಗೆ ಮೂಲೆಗೈತೆ ಅವ್ರದ್ದು. ಹ್ಮ್, ಯಾಕ್ ಮಾಮ?
ಯಾಕೂ ಇಲ್ಲ, ಅದೇ ನಿಮ್ಮ ಅಕ್ಕನ ಸೀಮಂತಕ್ಕೆ ಅವ್ರಿಗೂ ಹೇಳ್ಬಾ ಅಂತ ನಮ್ಮಮ್ಮ ಹೇಳ್ತು, ಅದಕ್ಕೆ ಅವ್ರ ಮನೆನ ನೋಡಿಲ್ವಲ್ಲ, ಅದಕ್ಕೆ ಕರ್ಕೊಂಡು ಹೋಗ್ತೀಯಾ ನನ್ನ?
ಹೌದೇನು, ನಾನ್ ನೋಡಿದೀನಿ, ಬಾ ಕರ್ಕೊಂಡು ಹೋಗ್ತೀನಿ, ಅಲ್ಲಿ ಮೂಲೆಗೈತೆ ಅರಮನೆ. ಹಾ, ಬಾರ್ ಮಾಮ, ಹೋಗೋಣ.
ಹ್ಞೂ ನಡಿ ಪದ್ದು, ಹೋಗೋಣ.
ಅಲ್ಲಲ್ಲೇ ನಮ್ ನೇತ್ರಮ್ಮನ್ ಗಂಡ್ ಬಂದೇವ್ನಿ ಯಾವಾಗ್ಲನ. ಏ ಪದ್ದು, ಯಾವಾಗ ಬಂದೆ ನಿಮ್ಮ ಮಾಮ? ಅಜ್ಜಿ, ಗಿರಿ ಮಾಮ ಬಂದ ಆಲೆ ಯೋಟ ತಾತು, ನೀನ್ ಎಲ್ಲಿಗೆ ಹೋಗಿದ್ದಿ? ಈಟ ತಿಂದಕನ ಮಂತಾಗಿರ್ಬೇಕೋ ಬೇಡ್ವೋ? ಓ, ಈಗ ಬಂದ? ಹಾ, ಮತ್ ಈಗ ಬಂದ್ ಎಲ್ಗ ಕರ್ಕೊಂಡು ಹೋಗ್ತಾ ಇದೆಯಲ್ಲಿ ನಿಮ್ಮ ಮಾಮನ್ನ? ಉಂಬಕ್ಕೋ ತಿಂಬಕ್ಕೋ ಯಾತನ ಈ ಕದ್ ಬಿಟ್ಟು ಎಲ್ಗ ಕರ್ಕೊಂಡು ಹೋಗ್ತಾ ಇದ್ದೀ, ಎಲ್ಲಿಗೆ ಹೋಗ್ತೀರಾ? ಅಯ್ಯೋ, ಈ ಅಜ್ಜಿ ಕಿವೆ ಕೆಲ್ಸಲ್ಲ. ಅಜ್ಜಿ ಇವಾಗ ಬಂದಿಲ್ಲ, ಅಲೆ ಒಂದ್ ಗಂಟೆ ಆತು ಬಂದು ಮಾಮ. ಅಲೆನೆ ಉಂಟು ಗುಬ್ಬಲಿ ಆಂಟಿ ಏನೋ ಮಾಡಿತ್ತು, ಉಂಡಾಯ್ತು ಮಾಮ. ಇವಾಗ ನಾವು ಅವ್ರ ಮಂತಕ್ ಹೋಗ್ತಾ ಇದೀವಿ, ಚಿಕ್ಕಮ್ಮರ ಮಂತಕ್ಕೆ. ಉಂಬಲ್ವಂತೇನು ಹೊಟ್ಟೆ ಹಸ್ತಿಲ್ವಾ? ಹ್ಮ್, ಬಿಡು, ಹೋಗು. ಅದ್ ಎಲ್ಗ್ ಹೋಗ್ತಾ ಇದೀರೋ ಕರ್ಕೊಂಡು ಹೋಗು. ಹ್ಮ್, ಚೆನ್ನಾಗಿದ್ದಾಳೇನಪ್ಪ ನನ್ನ ಮೊಮ್ಮಗಳು ನೇತ್ರಮ್ಮ? ಹಾ, ಈಗ ಎಷ್ಟ್ ತಿಂಗಳು?
ಹ್ಞೂ ಅಜ್ಜಿ, ಚೆನ್ನಾಗಿದ್ದಾಳೆ. ಅವಳಿಗಾಲೇನೆ ಈಗ 8 ತಿಂಗಳಾಗೈತೆ, ಅದಕ್ಕೆ ಸೀಮಂತ ಮಾಡ್ಬೇಕು ಅಂತನ ಹೇಳೋಗಣ ಅಂತ ಬಂದಿದ್ದೆ. ನೀನು ಬಾರಜ್ಜಿ.
ಆ, ಶ್ರೀಮಂತರಾಗ್ಬೇಕಾ ನೀವುನು? ಶ್ರೀಮಂತರಾಗ್ಬೇಕು ಅಂದ್ರೆ ಬರೀ ಹೇಳಿರ್ ಸಾಲಲ್ಲ, ಕಷ್ಟಪಟ್ಟು ದುಡಿಬೇಕು. ಹಾ, ನೀನು ಟ್ಯಾಕ್ಟ್ರಿ ಕೊಡ್ಸಾನಲ್ಲ ನನ್ ಮಗ, ದುಡಿದು ಸಂಪಾದನೆ ಮಾಡಿ ಉಳಿಸಿ ನೀವು ಸಾಹುಕಾರರಾಗ್ರಿ. ಹಾ, ಬರೀ ಶ್ರೀಮಂತರಾಗ್ಬೇಕು ನಾವು ಅಂತಂದ್ರೆ ಆಗಲ್ಲ ಅದೆಲ್ಲನ. ಹಾ.
ಅಯ್ಯೋ, ಈ ಅಜ್ಜಿಗೆ ಹೆಂಗಪ್ಪ ಹೇಳೋದು?
ಅಯ್ಯ ಗಿರಿಮಮ್ಮ, ಅಜ್ಜಿ ಕಿವೆ ಕೇಳ್ಸಲ್ಲ, ಹೋಗಿ ಎತ್ರಕ್ ಹೋಗಿ ಕಿವೆ ಕೇಳು. ಅಕ್ಕ ಇದು ಶ್ರೀಮಂತ ಅಂತಾನ. ಹಾ, ಅದೇನೇನೋ ಹೇಳ್ತೈತಿ.
ಅಯ್ಯೋ ಅಜ್ಜಿ, ಶ್ರೀಮಂತರಾಗ್ಬೇಕು ಅಂತ ಹೇಳಿಲ್ಲ. ನೇತ್ರಂದು ಸೀಮಂತ ಸೀಮಂತ ಇಟ್ಕೊಂಡಿದೀವಿ ಬುಧವಾರ. ಹಾ, ಅದನ್ನ ಹೇಳೋಗಣ ಅಂತ ಬಂದಿದ್ದೆ, ನೀನು ಬಾ.
ಓ ಸೀಮಂತನ? ಸರಿ ಸರಿ, ಯಾವಾಗ? ಬುಧವಾರ್ಲೆ? ಹ್ಞೂ ಸರಿ, ಬತ್ತೀನಪ್ಪ. ನನ್ನ ಕೈಲ ಆಗಲ್ಲ ಬರೋಕೆ. ಬತ್ತಾರ ಹೋಗು ನಿಮ್ಮ ಮಾಮ, ಅತ್ತೆ, ರಾಜ, ಮಲ್ಲಿ ಎಲ್ಲಾನು ಕಳಿಸ್ತೀನಿ ನಾನೆಲ್ಲನ. ನನಗೆ ಬರೋಕ್ಕಾಗಲ್ಲ, ಯಾವಾಗನ ಬಿಡುವಾಗಿದ್ದಾಗ ಬತ್ತೀನಿ ನಾನು. ಈಗ ಜನದಾಗ ಒಟ್ಟು ಯಾಕಲ್ಲೊಟ್ಟು ಮನಿಕೆ ಮಗ್ ಜಾಗಿರಲ್ಲ, ಯಾತಿಲ್ಲ, ನಾನು ಬರೋಕ್ಕಾಗಲ್ಲ. ಕಳಿಸ್ತೀನಿ ಅವ್ರನ್ನ, ಆದ್ರೆ ಬತ್ತೀನಿ. ಹಾ, ಈಗ ಎಲ್ಲಿಗೆ ಹೋಗ್ತಾ ಇದ್ದೀರಾ?
ಈಗ ನಿಮ್ ಚಿಕ್ಕ ಸೊಸೆ ಅದೇ ದೇವಮ್ಮ ಅಂತ ಇದಾರಲ್ಲ, ಸಾವ್ಕಾರ ಸಿದ್ದಪ್ಪರ 2ನೇ ಹೆಂಡ್ತಿ ಅವ್ರ ಮನೆಗೂ ಹೇಳ್ ಬಾ ಅಂತ ಹೇಳ್ ಕಳ್ಸೈತೆ ನಮ್ಮಮ್ಮ. ಯಾಕೆ ಹೇಳ್ ಬರೋಣ ಅಂತ ಹೋಗ್ತಾ ಇದ್ದೀನಿ ನೇತ್ರನ್ ಸೀಮಂತಕ್ಕೆ.
ಓ, ದೇವಿರ್ ಮಂತಕ್ ಹೋಗ್ತೀಯಾ? ಓ ಸರಿ ಸರಿ, ಒಳ್ಳೇದಾಗ್ಲಿ. ಹ್ಞೂ, ನಾನು ಎಲ್ಲಿ ಅವ್ರನ್ನ ಕರಿಯಲ್ವೇನೋ ನೀನು ಅಂತ ತಿಳ್ಕೊಂಡಿದ್ದೆ. ನಿಮ್ಮ ಅಮ್ಮನೇ ಹೇಳ್ ಕಳ್ಸಿಲ್ಲ ಕರ್ದ್ ಬಾ ಅಂತಾನ. ಹ್ಞೂ ಸರಿ, ಒಳ್ಳೇದಾಗ್ಲಿ, ಹೋಗು ಕರ್ದ್ ಬರೋಗು. ಹಾ, ಅವರು ಬಂದ್ರೆ ಚೆನ್ನಾಗಿರುತ್ತೆ.
ಸರಿ ಅಜ್ಜಿ ಆಯ್ತು, ಹೋಗಿ ಕರ್ದ್ ಬರ್ತೀನಿ.
ಹೆಂಗೋ ನಮ್ಮ ನೇತ್ರಗೆ ಸೀಮಂತ ಕಾರ್ಯ ಮಾಡ್ತಾ ಇದ್ದಾರೆ. ಒಳ್ಳೇದಾಗ್ಲಿ. ಹಂಗಾರೆ ನೇತ್ರ ಇಲ್ಲಿ ಬರ್ತಾಳೆ ಅನ್ನು ಸೀಮಂತ ಮುಗಿಸ್ಕೊಂಡು. ಗಿರಿಮಾಮ ಬಾ, ಇದೇನೆ ನಮ್ ಚಿಕ್ಕಮ್ಮರ ಮನೆ.
ಹೌದಪ್ಪದು, ಮನೆಗೆ ಯಾರನ ಇದ್ದಾರಾ?
ಹ್ಞೂ, ಚಿಕ್ಕಮ್ಮನು ಆ ಅಜ್ಜಿನೂ ಇರ್ತಾರೆ. ಹ್ಞೂ ಬಾ, ಮಾತಾಡ್ಸೋಣ, ಒಳಗ ಇದಾರೆ ಏನಪ್ಪ. ಚಿಕ್ಕಮ್ಮ, ಚಿಕ್ಕಮ್ಮ, ಚಿಕ್ಕಮ್ಮ ಬಾ ಇಲ್ಲಿ. ಏನ್ ಪದ್ದು ಕರ್ದಿದ್ದು? ಹಾ, ಯಾರು ಇವ್ರು ನಿನ್ ಜೊತೆಗೆ ಬಂದಿರೋದು? ಐ, ಇವ್ರು ಯಾರು ಅಂತ ನಿನಗೆ ಗೊತ್ತಿಲ್ವೇ? ಇವ್ರು ನಮ್ ನೇತ್ರ ಕೈ ಇದ್ದಾಳಲ್ಲ, ನೇತ್ರ ಕೈನ್ ಗಂಡ, ನಮ್ಮ ಮಾಮ ಗಿರಿ ಮಾಮ. ಹಾ ಹೌದೇನಪ್ಪ, ನಿನ್ ನೇತ್ರನ್ ಗಂಡನ? ಈ ಅಪರೂಪಕ್ಕೆ ಬಂದಿದ್ಯಪ್ಪ ಊರಿಗೆ, ನಾನ್ ನೋಡಿರ್ಲಿಲ್ವಲ್ಲ ನಿನ್ನ, ಅದಕ್ಕೆ ಯಾರು ಅಂತ ಕೇಳಿದೆ, ತಪ್ಪು ತಿಳ್ಕೊಂಬಕ್ ಹೋಗ್ಬೇಡ.
ಪರವಾಗಿಲ್ಲ ಬಿಡಿ ಅತ್ತೆ, ನಿಮಗೆ ಗೊತ್ತಿಲ್ವಲ್ಲ ಅದಕ್ಕೆ ಕೇಳಿದ್ದೀರಾ. ಹಾಂ, ಚೆನ್ನಾಗಿದ್ದೀರಾ?
ಹೂನಪ್ಪ, ನಾವೆಲ್ಲ ಚೆನ್ನಾಗಿದ್ದೀವಿ. ನೇತ್ರ ಹೆಂಗಿದ್ದಾಳೆ? ಹಾ, ಚೆನ್ನಾಗಿದ್ದಾಳ? ನಿಮ್ಮಮ್ಮ ಅವರೆಲ್ಲ ಚೆನ್ನಾಗಿದ್ದಾರಾ? ನನ್ನ ಮಗ ಹೇಳ್ತಾ ಇದ್ದ, ನೇತ್ರಕ್ಕನ ಗಂಡ ಅವ್ರ ಅತ್ತೆ ಎಲ್ಲರೂ ತುಂಬಾ ಒಳ್ಳೆಯವರು ಅಂತಾನ. ಮೊನ್ನೆ ಉಪ್ಪಿನಕಾಯಿ ತರಕ್ ಬಂದಿದ್ನಲ್ಲ ನನ್ನ ಮಗ ಕಾಂತ. ಹಾ.
ಹ್ಞೂ ಅತ್ತೆ, ಬಂದಿದ್ದ ಇರು ಅಂದ್ರೆ ಇರಲಿಲ್ಲ, ನಾನು ಹೋಗ್ಬೇಕು ಅಂತ ಅದೇ ಹೋಗ್ಬಿಟ್ಟ. ಹಾಂ, ಈಗ ಎಲ್ಲಿದ್ದಾನ ಅವನು?
ಅವನು ಅಂಗಡಿಗೆ ಹೋಗವನೆ. ಹಾ, ಈಗ್ಲಾಗ್ಲ ಊಟಕ್ಕೆ ಬರ್ತಾನೆ. ಬಾ ಒಳಕ್ ಬಾ, ಉಕ್ಕೊಂಡ್ ಮಾತಾಡೋಣ. ಬಾರಪ್ಪ, ಬಾ ಕೂತ್ಕೋ ಬಾ. ಮತ್ತೆ ಏನ್ ಸಮಾಚಾರ? ಅಪರೂಪಕ್ಕೆ ಬಂದಪ್ಪ. ನೇತ್ರನು ಕರ್ಕೊಂಬರ್ಬೇಕೋ ಬೇಡವೋ?
ಏನೂ ಇಲ್ಲ ಅತ್ತೆ, ನೇತ್ರನ್ಗೆ ಸೀಮಂತ ಕಾರ್ಯ ಇಟ್ಕೊಂಡಿದೀವಿ ಬುಧವಾರ, ಅದಕ್ಕೆ ಎಲ್ರಿಗೂ ಹೇಳಿ ಹೋಗೋಣ ಅಂತ ಬಂದೆ. ನಮ್ಮಮ್ಮ ಹೆಂಗೂನು ನಿಮ್ಗೂನು ಹೇಳ್ ಬಾ ಅಂತಂತ ಅದಕ್ಕೆ ಬಂದೆ. ಹಾಂ, ಬರಬೇಕು ತಪ್ಪದೇನೆ, ಕಾಂತನು ಅಜ್ಜಿನೂ ಎಲ್ರೂ ಕರ್ಕೊಂಡು.
ಹೌದಾ, ಸರಿನಪ್ಪ, ನೋಡೋಣ, ಆದ್ರೆ ಬರ್ತೀವಿ.
ಅಯ್ಯೋ ಅತ್ತೆ, ಆದ್ರೆ ಗೀದ್ರೆ ಎಂತ ಯಾಕೆ ಹಿಂದೆ ಮುಂದೆ ನೋಡ್ತೀರಾ? ಹಾಂ, ಏನು ಬೇರೆಯವ್ರದಾ? ತಪ್ಪದೆ ಬರಲೇಬೇಕು ನೀವೂ. ಹಾಂ, ನಾವು ಯಾಕೆ ಕರಿಯಕ್ಕೆ ಬರ್ತೀವಿ ಹೇಳ್ರಿ, ಸಂಬಂಧಿಕರು ಅಂತ ತಾನೇ. ಇಷ್ಟು ದಿನ ಅಂತೂ ನಾವು ನಿಮ್ಮನ್ನು ನೋಡಿರಲಿಲ್ಲ, ಅದಕ್ಕೆ ಏನಕ್ಕೂ ಕರಿತಾ ಇರಲಿಲ್ಲ. ಈಗ ಇದೇ ಊರಲ್ಲೇ ಇದ್ದೀರಾ ಅಂದಮೇಲೆ ಕರಿದಂಗಿರಕ್ಕಾಗತ್ತಾ? ನೀವು ಅಷ್ಟೇ ಬರಲೇಬೇಕು.
ಸರಿನಪ್ಪ. ಆದ್ರೆ ಮೊನ್ನೆ ನನ್ನ ಮಗ ನಿಮ್ಮ ಮನೆಗೆ ಬಂದಾಗ್ಲೇನೆ ನಿನ್ನ ಹೆಂಡ್ತಿ ಬಾಯಿಗೆ ಬಂದಂಗೆ ಮಾತಾಡ್ಬಿಟ್ಲಂತೆ. ಅಂತದ್ರಾಗೆ ಈಗ ನಾವೇನಾದ್ರೂ ಅಲ್ಲಿ ಅವಳು ಸೀಮಂತಕ್ಕೆ ಏನಾನ ಬಂದ್ರೆ ಸುಮ್ಮನೆ ಬೇಡ ಕಣಪ್ಪ, ಜಗಳ ಯಾಕೆ ಹೇಳು? ಹಾ, ನೀವು ಸಂತೋಷವಾಗಿರೋ ಟೈಮ್ನಾಗೆ ನಾವು ಬಂದು ಬೇಜಾರು ಮಾಡೋದು ಬೇಡ. ಹಾ ಹಾ, ನಿಮ್ಮ ಪಾಡಿಗೆ ನೀವು ಮಾಡ್ರಿ, ಏನು ಪರವಾಗಿಲ್ಲ, ನಾವು ಬರ್ದಿದ್ರು ಆಗುತ್ತೆ, ಒಳ್ಳೇದಾಗ್ಲಿ. ಹಾ, ನಾವು ದೂರದಿಂದಾನೇ ಆಶೀರ್ವಾದ ಮಾಡ್ತೀವಿ. ಹಾ, ಬಂದು ನಿಮ್ಮ ಸಂತೋಷ ನಾವ್ ಯಾಕೆ ಹಾಳು ಮಾಡ್ಬೇಕು ಹೇಳು ಅಲ್ವಾ?
ಅಯ್ಯೋ ಅತ್ತೆ, ಅಲ್ಲ, ನೀವು ಬನ್ನಿ, ಪರವಾಗಿಲ್ಲ. ನೇತ್ರ ಮಾತಾಡ್ಸಿದ್ರು ಪರವಾಗಿಲ್ಲ, ನಾವೆಲ್ಲ ಇದ್ದೀವಲ್ವಾ, ಏನೂ ಆಗಲ್ಲ.
ಏನಪ್ಪ, ಸರಿ ನೋಡೋಣ ಇರು. ಹಾ, ಅವರಪ್ಪ ಏನಂತೈತೋ ಏನೋ, ಕೇಳಿ ನೋಡ್ತೀನಿ ಅದಲ್ಲಿ.
ಅಯ್ಯ ಮಾವ, ಯಾವಾಗ ಬಂದ್ರಿ? ಈಗ ಒಂದು ಸ್ವಲ್ಪ ಹೊತ್ತಾಯ್ತು ಕಾಂತ. ಚೆನ್ನಾಗಿದ್ಯಾ? ವ್ಯಾಪಾರ ಚೆನ್ನಾಗಾಗ್ತೈತಾ? ಹ್ಞೂ, ಚೆನ್ನಾಗಾಗ್ತೈತೆ ಮಾವ. ಏನು ಇದ್ಕಿದ್ದಂಗೆ ಬಂದ್ಬಿಟ್ಟಿದ್ದೀರಾ? ನೇತ್ರಕ್ಕ ಚೆನ್ನಾಗಿದ್ರಾ? ಹ್ಞೂ ಕಣಕಂತ, ನೇತ್ರನೂ ಚೆನ್ನಾಗಿದ್ದಾಳೆ. ಆ ನೇತ್ರಗೆ ಸೀಮಂತ ಮಾಡ್ತಾ ಇದೀವಿ ಬುಧವಾರ, ಅದಕ್ಕೆ ಹೇಳೋಗೋಣ ಅಂತ ಬಂದೆ. ನಿಮ್ಮ ಅಮ್ಮನ ಕರ್ಕೊಂಡು ನೀನು ಬರ್ಬೇಕು ಹಂಗ. ಹಾಂ, ನಾವಾ ನೇತ್ರಕ್ಕನ್ ಸೀಮಂತಕ್ಕ? ಯಾಕೋ ಹಂಗಂತ ಇದ್ಯಾ? ನಿಮ್ಮ ಅಕ್ಕ ತಾನೇ ಅವಳು. ಹಾಂ, ನಿಮ್ಮ ಅಕ್ಕನ ಸೀಮಂತಕ್ಕೆ ಬರೋಕ್ಕೆ ಯಾಕೋ ನಿಮ್ಮ ಅಮ್ಮನೂ ಹಂಗಂತೈತೆ, ನೀನು ಹಂಗೆ ಹೇಳ್ತಾ ಇದ್ಯಾ?
ಅಯ್ಯೋ ಕಾಂತಣ್ಣಯ್ಯ, ನಾನು, ಅಪ್ಪಯ್ಯ, ಅಮ್ಮಯ್ಯ, ಆಮೇಲೆ ಅಣ್ಣಯ್ಯ, ಮಲ್ಲಿ ಎಲ್ಲರೂ ಹೋಗ್ತೀವಿ. ಕಾವೇರಿನೂ ಬರ್ತಾಳೆ. ಹ್ಮ್, ನೀವು ಬರ್ರಿ ಹೋಗೋಣ. ಹಾ.
ಆ ಸರಿ ಪದು, ನೋಡೋಣ ಇರು. ಹಾಂ, ಹೆಂಗೋ ಅಪ್ಪ ಏನಂತೈತೋ ಏನೋ, ಅಪ್ಪನ ಕೇಳ್ಕೊಂಡು ಆಮೇಲೆ ತೀರಾ ಓ ಬರ್ರಿ ನೀವು ಅಂತಂದರೆ ಅಪ್ಪ ಏನಾದ್ರೂ ಹೋಗಿ ಬರೋಕ್ಕಾಗುತ್ತೆ. ಆದರೆ ನೇತ್ರಕ್ಕೂ ಬೇಜಾರಾಗುತ್ತೆ ನಾವು ಬಂದರೆ, ಅದೇ ನಮಗೂ ಬೇಜಾರು. ಅಯ್ಯೋ ಕಾಂತ, ನೇತ್ರ ಸ್ವಲ್ಪ ಹಂಗೇನೆ, ಯಾವಾಗಲೂ ಅಷ್ಟೇನೆ. ಹಾಂ, ಅವಳಿಗೆ ಯಾವಾಗ ತಾನೇ ಸಿಟ್ಟು ಬರಲ್ಲ ಹೇಳು? ಯಾವಾಗಲೂ ಬೇಜಾರು ಮಾಡ್ಕೊಂತಲೇ ಇರ್ತಾಳೆ. ನೀನು ಬಂದಾಗಲೂ ಅದಕ್ಕೆ ಹಂಗೆ ಮಾತಾಡಿದಾಳೆ. ಅದನ್ನೆಲ್ಲ ಮನಸ್ಸಿಗೆ ಇಟ್ಕೊಂಬಕ್ ಹೋಗ್ಬೇಡ. ಹಾಂ, ಏನೂ ಆಗಲ್ಲ, ಬರ್ರಿ. ಅವಳು ಮಾತಾಡ್ಸಿದ್ರೆ ಪರವಾಗಿಲ್ಲ, ನಾವಿರ್ತೀವಲ್ಲ, ನಾನು, ನನ್ನ ತಂಗಿ, ನಮ್ಮಮ್ಮ ಎಲ್ಲರೂ ಇರ್ತೀವಿ, ಮಾತಾಡ್ಸ್ತೀವಿ, ಬರ್ರಿ. ನಮಸ್ಕಾರ ಅಜ್ಜಿ, ನಾನು ನೇತ್ರನ್ ಗಂಡ ಗಿರೀಶ ಅಂತ.
ಓ ಹೌದಾ, ಏನಪ್ಪ ಚೆನ್ನಾಗಿದ್ದೀರಾ? ನಿನ್ನ ಹೆಂಡತಿ ಚೆನ್ನಾಗಿದ್ದಾಳಾ?
ಹ್ಞೂ ಅಜ್ಜಿ, ಚೆನ್ನಾಗಿದ್ದೀವಿ. ಬುಧವಾರನ ಸೀಮಂತ ಇಟ್ಕೊಂಡಿದೀವಿ ನೇತ್ರನ್ಗೆ, ಅದಕ್ಕೆ ಎಲ್ಲರೂ ಬರಬೇಕು ನೀವೆಲ್ಲನ.
ಹ್ಞೂ ಸರಿಯಪ್ಪ, ಆಯ್ತು, ಬರೋಣ ಹೇಳು. ಹಾ ದೇವಮ್ಮ, ಊಟಕ್ಕೆ ಗೀಟಕ್ಕೆ ಇಕ್ಕೋಗಮ್ಮ.
ಅಯ್ಯೋ ಬೇಡ ಅಜ್ಜಿ, ಈಗಿನ ಅಲ್ಲಿ ನಮ್ಮ ಮಾವರ ಮನೆಗೆ ಊಟ ಮಾಡ್ಕೊಂಬಂದೆ, ಊಟ ಬೇಡ ಏನು ಬೇಡ. ಹಾಂ, ನಾನು ಹೋಗ್ತೀನಿ.
ಅಯ್ಯೋ, ಇಷ್ಟು ದೂರ ಬಂದು ಹಂಗೆ ಹೋಗ್ತೀಯನಪ್ಪ? ನನ್ನ ಮಗ ಬಂದಾಗ ನಿಮ್ಮ ಅಮ್ಮಯ್ಯ, ನಿನ್ನ ತಂಗಿ ಎಲ್ಲ ನನ್ನ ಪಾಯಸ ಮಾಡಿ ಅಡುಗೆ ಮಾಡಿ ಊಟಕ್ಕೆ ಕಳ್ಸಿದ್ದಾರೆ. ನಾವು ನಿನ್ಗೆ ಹಂಗೆ ಕಳ್ಸಕ್ಕಾಗುತ್ತಾ? ನೀನು ಊಟ ಮಾಡ್ಕೊಂಡೇ ಹೋಗ್ಬೇಕು.
ಅಯ್ಯೋ ಅತ್ತೆ, ಊಟ ಗೀಟ ಏನು ಬೇಡ. ಒಂದು ಲೋಟ ಟೀನೋ ಕಾಫಿನೋ ಏನಾನ ಕಾಸು ಕೊಡಿ, ಕುಡ್ದು ಹೋಗ್ತೀನಿ. ಹ್ಞೂ, ಯಾಕಂದ್ರೆ ಊಟ ಇವಾಗಿನ ಊಟ ಮಾಡ್ಕೊಂಬಂದೆ, ಅದಕ್ಕೆ ಊಟ ಮಾಡೋಕ್ಕಾಗಲ್ಲ ಮತ್ತೇನ.
ಸರಿಯಪ್ಪ ಆಯ್ತು, ಕಾಫಿನೇ ಕಾಸ್ಕೊ ಬರ್ತೀನಿ, ಕೂಕೊಂಡಿರು. ಹಾ ಕಂತಾಪದ್ದು, ನೀವು ಕುಡಿತೀರಾ? ಹ್ಞೂ, ನಾನು ಕುಡಿತೀನಿ ಕಾಫಿನ.
ನನಗೇನು ಬೇಡ ಕಣಮ್ಮ.
ಅಮ್ಮ, ನಿನ್ಗೂ ಕಾಸ್ಲಾ? ನನಗೊಂದು ಈಟ್ ಇಕ್ಕೆಂಬಾರಮ್ಮ. ಹಾ, ಸ್ಯಾನೆ ಬೇಡ. ಸರಿ, ಕೂತ್ಕೊಂಡಿರಿ, ಏ ಕಾಸ್ಕೊ ಬರ್ತೀನಿ.
ಮತ್ತೆ ಮಾವ, ನಿಮ್ಮ ತಂಗಿ ಎಲ್ಲರೂ ಚೆನ್ನಾಗಿದ್ದಾರಾ? ಉಪ್ಪಿನಕಾಯಿ ವ್ಯಾಪಾರ ಚೆನ್ನಾಗಿ ನಡೀತಾ ಆಯ್ತಾ? ಹ್ಞೂ ಕಣಕ್ಕಂತ, ಚೆನ್ನಾಗಿ ನಡೀತಾ ಐತೆ. ನನ್ನ ತಂಗಿನೂ ಚೆನ್ನಾಗಿದ್ದಾಳೆ, ಉಪ್ಪಿನಕಾಯಿ ವ್ಯಾಪಾರನೂ ಚೆನ್ನಾಗಿ ಆಗ್ತಾ ಇದೆ. ನೀನು ಉಪ್ಪಿನಕಾಯಿ ತಂದಿದ್ದಲ್ಲ, ಅದನ್ನೆಲ್ಲ ತಗೊಂಡೋದ್ರಾ ಯಾರಾದ್ರೂ? ಹಾಂ, ಏನು ಹೇಳಿದ್ರು ಉಪ್ಪಿನಕಾಯಿ ತಿಂದವರು? ತುಂಬ ಚೆನ್ನಾಗಿದೆ ಅಂತ ಹೇಳಿದ್ರು. ಹಾಂ, ಇನ್ನೂ ಸ್ವಲ್ಪ ಐತೆ, ಖಾಲಿ ಆದಮೇಲೆ ಇನ್ನಷ್ಟು ತಗೊಂಬರಕ್ಕೆ ಬರ್ತೀನಿ ನಿಮ್ಮ ಇದ್ರ ಹತ್ರ, ಉಪ್ಪಿನಕಾಯಿ ಶೆಡ್ ಹತ್ರ. ಹಾಂ, ಹೌದೇನು? ಸರಿನಪ್ಪ. ಹಾಂ, ಎಲ್ಲ ಕಡೆನೂ ನಮ್ಮ ಸೂಜಿ ಮಾಡೋ ಉಪ್ಪಿನಕಾಯಿ ತುಂಬ ಇಷ್ಟಪಟ್ಟು ತಿಂತಾರೆ. ಹಾಂ, ಒಳ್ಳೆ ಲಾಭನೂ ಬರ್ತಾ ಐತೆ. ಹೌದಾ? ಇನ್ನೂ ಹೆಚ್ಚು ಲಾಭ ಆಗಲಿ ಹಾಂ ಸೂಜಿ ಅವ್ರಿಗೆ. <laughs> ಹೆಂಗೋ ಆಗ್ತಾ ಐತಪ್ಪ ದೇವ್ರ ದಯೆಯಿಂದನೇ. ದೇವ್ರ ಆಶೀರ್ವಾದ ಇಲ್ಲ ಅಂದರೆ ಯಾವುದೂ ಆಗಲ್ಲ. ಹ್ಞೂ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.